ನಮ್ಮ ದೇಹ ಆರೋಗ್ಯವಾಗಿರೋದಷ್ಟೇ ಅಲ್ಲ, ನಾವು ಮೆಂಟಲಿ ಎಮೋಷನಲಿ ಆರೋಗ್ಯವಾಗಿರೋದು ಅಷ್ಟೇ ಮುಖ್ಯ ಆಗಿರುತ್ತೆ. ಹಾಗಾದರೆ ಈ ವರ್ಷಾಂತದಲ್ಲಿ ಈ ಕುರಿತು ಏನೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು, ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಇನ್ನಷ್ಟು ಬೆಟರ್ ಮಾಡುವಂತಹ ರೆಜುಲೇಷನ್ ಯಾವ್ಯಾವು ತೋರಿಸ್ತೀವಿ, ನೀವೇ ನೋಡಿ.
ಹೊಸ ವರ್ಷಕ್ಕೆ ನಿರ್ಣಯಗಳನ್ನ ಹೀಗೂ ಕೈಗೊಳ್ಳಬಹುದು. ನಿಮ್ಮನ್ನ ಇನ್ನಷ್ಟು ಬೆಟರ್ ಮಾಡುವ ರೆಸಲ್ಯೂಷನ್ಸ್. ಹೊಸ ವರ್ಷಕ್ಕೆಂದು ನಡೆಸೋ ತಯಾರಿಗಳಲ್ಲಿ ಹೊಸ ನಿರ್ಣಯಗಳನ್ನು ತೆಗೆದುಕೊಳ್ಳೋದು ಕೂಡ ಒಂದು. ಈವರೆಗೆ ಎಷ್ಟೋ ವರ್ಷಗಳಲ್ಲಿ ಲೆಕ್ಕವಿಲ್ಲದಷ್ಟು ನಿರ್ಣಯಗಳನ್ನ ತೆಗೆದುಕೊಂಡಿರ್ತೇವೆ. ಅವುಗಳಲ್ಲಿ ಹೆಚ್ಚಿನವುಗಳು ನಮಗೆ ತಿಳಿಯದಂತೆ ಜಾರಿಯೇ ಹೋಗಿರ್ತವೆ. ಅದೇನು ಎತ್ತ ಅನ್ನೋ ಕಲ್ಪನೆಯೇ ಇಲ್ಲದಂತೆ ಮುಂದಿನ ವರ್ಷ ಮತ್ತದೇ ಪುನರಾವರ್ತನೆ. ಈ ವರ್ಷವೂ ಬರುವ ದಿನಗಳಲ್ಲಿ ಆರೋಗ್ಯ ಕಾಪಾಡಿಕೊಳ್ಳೋ ಬಗ್ಗೆ, ಒಳ್ಳೆಯ ಜೀವನ ಶೈಲಿ ರೂಢಿಸಿಕೊಳ್ಳೋ ಬಗ್ಗೆ, ದೇಹಾರೋಗ್ಯ ಹೆಚ್ಚಿಸಿಕೊಳ್ಳೋ ಬಗ್ಗೆ ನಿರ್ಣಯಗಳನ್ನ, ರೆಸಲ್ಯೂಷನ್ಸ್ಗಳನ್ನ ತೆಗೆದುಕೊಳ್ಳಬಹುದು. ಇದಲ್ಲದೆ ಮಾನಸಿಕ ಆರೋಗ್ಯದ ಸುಧಾರಣೆಗೂ ನಿರ್ಣಯ ತೆಗೆದುಕೊಂಡ್ರೆ ಹೇಗೆ? ಹೀಗಂತ ಇದ್ದಂತೆ ನಮಗೇನು ತಲೆ ಕೆಟ್ಟಿಲ್ಲ ಅಂತನ್ನೋ ಕಾಲ ಹೋಗಿ ಆಯ್ತು. ಇಂದಿನ ಜನ ಇದನ್ನ ಸೂಕ್ತ ರೀತಿಯಲ್ಲಿಯೇ ಅರ್ಥೈಸಿಕೊಳ್ತಿದ್ದಾರೆ. ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯಗಳು ಸರಿಯಾಗಿರೋದು ಎಷ್ಟು ಮುಖ್ಯ ಅನ್ನೋದು ಆಧುನಿಕ ಬದುಕಿನ ಮುಖಾಮುಖಿಯಲ್ಲಿರೋ ಎಲ್ಲರಿಗೂ ಅರ್ಥವಾಗುವಂತಹ ಅಂಶಗಳು. ಹಾಗಾದ್ರೆ ಈ ವರ್ಷಕ್ಕೆ ಈ ಕುರಿತು ಏನೆಲ್ಲ ನಿರ್ಧಾರಗಳನ್ನ ತೆಗೆದುಕೊಳ್ಳಬಹುದು? ಇತ್ತೀಚಿನ ದಿನಗಳಲ್ಲಿ ಸೆಲ್ಫ್ ಕೇರ್ ಅಥವಾ ಸ್ವ ಕಾಳಜಿ ಅನ್ನೋದನ್ನ ಸ್ವಾರ್ಥ ಎನ್ನುವಂತೆ ದೂರೋ ಹಾಗಿಲ್ಲ. ಅದು ಸ್ವಾರ್ಥವೂ ಅಲ್ಲ. ಕುಟುಂಬದ ಅಥವಾ ಆಪ್ತರ ಕಾಳಜಿ ವಹಿಸುವಷ್ಟೇ ಸಹಜವಾಗಿ ನಮ್ಮ ಬಗ್ಗೆಯೂ ನಾವು ಕಾಳಜಿ ವಹಿಸೋದ್ರಿಂದ ಬದುಕೇ ಸಾಕು ಅನ್ನೋ ಹಂತಕ್ಕೆ ಹೋಗೋದನ್ನ, ಖಿನ್ನತೆಯತ್ತ ಜಾರೋದನ್ನ ತಪ್ಪಿಸಬಹುದು ಅಂತವೇ ಅಧ್ಯಯನಗಳು. ಧ್ಯಾನ ಇದಂತೂ ನಮ್ಮ ಪ್ರಾಚೀನ ಅಸ್ತ್ರ. ಪ್ರತಿದಿನ ನಿಯಮಿತವಾಗಿ ಧ್ಯಾನ ಬದುಕಿನಲ್ಲಿ ನಿಧಾನವಾಗಿ ಆದರೆ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ತರಬಲ್ಲದು ಅನ್ನೋದೀಗ ವೈಜ್ಞಾನಿಕವಾಗಿಯೂ ಸಾಬೀತಾಗಿದೆ. ನಮ್ಮ ದೇಹದ ಬಹಳಷ್ಟು ನೋವು ನಷ್ಟಗಳಿಗೆ ಮಾನಸಿಕ ಒತ್ತಡ ತುಮುಲಗಳೇ ಕಾರಣ ಅನ್ನೋದನ್ನ ತಜ್ಞರು ಒಪ್ಪುತ್ತಾರೆ. ಹೀಗಾಗಿ ಧ್ಯಾನದ ಅಭ್ಯಾಸ ಶುರು ಮಾಡಿಕೊಳ್ಳಿ. ಈಗಿನ ಫಿಟ್ನೆಸ್ ಮಾದರಿಗಳು ಬದಲಾಗ್ತಿವೆ. ದೇಹ ದಂಡಿಸಿ ಅದಕ್ಕೊಂದು ಸರಿಯಾದ ರೂಪ ಕೊಡೋದು ಮಾತ್ರವೇ ಅಲ್ಲ, ಮಾನಸಿಕವಾಗಿ ದೃಢತೆಯನ್ನ ನಮಗದು ನೀಡಬೇಕು. ಹಾಗಾಗಿ ಈ ವರ್ಕೌಟ್ನಿಂದ ನಾನು ಹೇಗೆ ಕಾಣ್ತೇನೆ ಅನ್ನೋ ಪ್ರಶ್ನೆಗಿಂತಲೂ ಇದರಿಂದ ನನಗೆ ಏನು ಅನ್ಸುತ್ತೆ, ಹಾಗೇನೆ ಬದುಕು ಎಷ್ಟು ಬದಲಾಗತ್ತೆ ಅನ್ನೋ ಪ್ರಶ್ನೆ ಮುನ್ನೆಲೆಗೆ ಬರ್ತಿದೆ. ಉಗುರಿನಿಂದ ಹೋಗೋದಕ್ಕೆ ಕೊಡಲಿ ತೆಗೆದುಕೊಳ್ಳೋ ಈ ದಿನಗಳಲ್ಲಿ ಕೆಲವು ಸರಳ ಮತ್ತು ಪ್ರಾಚೀನ ತಂತ್ರಗಳು ನಮ್ಮ ಬದುಕನ್ನ ಗುಣಾತ್ಮಕವಾಗಿ ಬದಲಿಸಬಲ್ಲವು ಅನ್ನೋದನ್ನ ಮತ್ತೆ ಕಂಡುಕೊಳ್ಳಲಾಗ್ತಿದೆ. ಇದೇ ನಿಟ್ಟಿನಲ್ಲಿ ದೇಹಕ್ಕೆ ಪುನಶ್ಚೈತನ್ಯ ನೀಡೋ ಯೋಗ ಮತ್ತು ಅದರದ್ದೇ ಮಾದರಿಯ ಇತರ ವಿದ್ಯೆಗಳಿಗೆ ಜನಪ್ರಿಯತೆ ಹೆಚ್ಚುತ್ತಿದೆ. ಅಲ್ಲದೆ ನಿದ್ರೆಯಂಥ ಸರಳ ವಿಶ್ರಾಂತಿಯು ನಮಗೆಷ್ಟು ಅತ್ಯಗತ್ಯ ಅನ್ನೋದು ಜನರಿಗೆ ಮನದಟ್ಟಾಗ್ತಾ ಇರೋ ದಿನಗಳಿವು. ಹಾಗೆಂದೇ ಯೋಗ ನಿದ್ರೆ, ಧ್ಯಾನ ನಿದ್ರೆ, ನಿದ್ದೆ ಮಾಡಿಸಲೆಂದೇ ರೂಪಿಸಲಾದ ಧ್ವನಿ ಮುದ್ರಿಕೆಗಳು, ಹಾಡು, ಕಥೆಗಳು ಇಂಥ ಸಕಲೆಂಟು ಮಾದರಿಗಳು ಜನರಿಗೆ ಅಚ್ಚುಮೆಚ್ಚಾಗ್ತಿವೆ. ಕೈಯಲ್ಲಿರೋ ತಂತ್ರಜ್ಞಾನಕ್ಕೆ ಶರಣಾಗಿ ನಿದ್ದೆ ಬಿಡ್ತಿರೋ ಜನರನ್ನ ನಿದ್ದೆ ಮಾಡಿಸಲು ಈಗ ಅಂಗೈ ಗೊಂಬೆಗಳೇ ಸಜ್ಜಾಗಿವೆ. ಸ್ವಾಸ್ಥ್ಯ ಈ ಶಬ್ದ ಇತ್ತೀಚಿನ ವರ್ಷಗಳಲ್ಲಿ ಎಂದಿಗಿಂತ ಹೆಚ್ಚು ಕೇಳಿ ಬರ್ತಿದೆ. ಕೆಲವರು ತಮ್ಮ ಖಾಸಗಿ ಸ್ವಾಸ್ಥ್ಯದತ್ತ ಹೆಚ್ಚು ಗಮನ ಹರಿಸಿದ್ರೆ, ಇಡೀ ಸಮಾಜದ ಮತ್ತು ಭೂಮಿಯ ಸ್ವಾಸ್ಥ್ಯದ ಬಗ್ಗೆ ಲಕ್ಷ್ಯ ಕೊಡುವವರ ಸಂಖ್ಯೆಯು ಈಗೀಗ ಹೆಚ್ಚುತ್ತಿದೆ. ನಮ್ಮ ದೇಹ ಮತ್ತು ಮನಸ್ಸಿಗೆ ಬೇಕಾಗಿರೋದೇನು ಅನ್ನುವ ಜನ ಲಕ್ಷ್ಯ ಕೊಟ್ಟು ಬದುಕನ್ನ ಆಯ್ಕೆ ಮಾಡಿಕೊಳ್ತಿದ್ದಾರೆ. ಕೋವಿಡ್ ಮತ್ತು ನಂತರದ ದೈಹಿಕ, ಮಾನಸಿಕ ಆರೋಗ್ಯದ ಸ್ಥಿತಿಗತಿಗಳು ಬದುಕನ್ನ ಬೇರೆಯದೇ ರೀತಿಯಲ್ಲಿ ನೋಡಲು ಜನರನ್ನ ಪ್ರೇರೇಪಿಸ್ತಿವೆ. ಸಣ್ಣದೇ ಇರ್ಲಿ, ದೊಡ್ಡದಾಗಿರ್ಲಿ, ಅದು ಯಾವುದಾದ್ರೂ ಸರಿ, ಅಂತೂ ಮನುಷ್ಯನಿಗೆ ಹವ್ಯಾಸವೊಂದು ಬೇಕು. ನಮಗೆ ನಾವೇ ಸವಾಲೊಡ್ಡಿಕೊಳ್ಳೋದು, ಇನ್ನೊಬ್ಬರೊಂದಿಗೆ ಹೋಲಿಸಿಕೊಳ್ಳದೆ ಇರೋದು, ಕೃತಜ್ಞತೆಯನ್ನ ರೂಢಿಸಿಕೊಳ್ಳೋದು, ಈ ಎಲ್ಲ ಹವ್ಯಾಸಗಳು ಬದುಕನ್ನ ನಿಜಕ್ಕೂ ಸುಂದರವಾಗಿಸಬಲ್ಲವು. ನಿಮ್ಮ ಜೀವನವನ್ನ ಇನ್ನಷ್ಟು ಬೆಟರ್ ಮಾಡುವ ಈ ಜೀವನ ಶೈಲಿಯ ಬದಲಾವಣೆಗಳನ್ನ ಈ ನೂತನ ವರ್ಷದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನಿಮ್ಮ ಜೀವನವನ್ನ ಇನ್ನಷ್ಟು ಬೆಟರ್ ಮಾಡಿಕೊಳ್ಳಬಹುದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.